ನಾನು ಕರಾವಳಿ ಜಿಲ್ಲೆಯಲ್ಲಿ ನಾನಿ ಪ್ರತಿಭಟನೆಯನ್ನು ಪಂಚಾಯತ್ ಮಹಾನಗರ ಪಾಲಿಕೆ ಬಿಜೆಪಿಯವರು ಕರಾವಳಿಯ ಎರಡು ಜಿಲ್ಲೆಗಳಲ್ಲಿ ಇನ್ನೂರ ಮೂವತ್ತ್ ಮೂರು ಪಂಚಾಯತ್ ನಗರಸಭೆ ಪುರಸಭೆ ಮುಂದೆ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ ಹಲವಾರುಗಳನ್ನು ಇಟ್ಕೊಂಡು ಕರಾವಳಿಯ ನಿರ್ಲಕ್ಷ್ಯದ ಬಗ್ಗೆ ಸರ್ಕಾರ ಸಂವಿಧಾನದಲ್ಲಿ ಸಂವಿಧಾನದ ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟನೆ ಒಂದು ಪ್ರಾಮುಖ್ಯತೆ ಅಥವಾ ವಿರೋಧ ಪಕ್ಷದಲ್ಲಿ ನಾಡುವ ಬೇರೆ ಕೆಲಸ ಇಲ್ಲ ಪ್ರತಿಭಟನೆ ಮಾಡ್ತಾರೆ ಮಾತನಾಡುತ್ತೆ ಯಾರು ವಿರುದ್ಧ ಮಾಡ್ತಾರೆ ಅದು ಬೇಡ ಹೆಥರ ವಿರುದ್ಧ ಮಾಡ್ತಾರೆ ಅದು ಬೇಡ ಜಿ ಎಸ್ ಟಿ ತರಲಿಕ್ಕೆ ಅವ್ರ ಕಡೆಯಿಂದ ಆಸ ರಾಜ್ಯಕ್ಕೆ ಪದೇ ಪದೇ ಅಭಿವೃದ್ಧಿಯಲ್ಲಿ ಕೇಂದ್ರ ಸರ್ಕಾರದ ದ್ವಂದ್ವ ನೀತಿಯಿಂದ ಅನ್ಯಾಯ ಆಗ್ತಾ ಇರಿ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ ಅಥವಾ ಅಸಮರ್ಥರಾದಂಥ ಏನು ವಿವಿಧ ಆರ್ ಸಿ ಪಿ ಹೋದಂಥ ಪಾರ್ಲಿಮೆಂಟ್ ಸದಸ್ಯರ ಅಸಮರ್ಥನೆಯ ಬಗ್ಗೆ ಪ್ರತಿಭಟನೆ ಮಾಡಿದ್ದಾರೆ ಮೊದಲು ಅದನ್ನು ನರೇಗಾದಲ್ಲಿ ಏನು ಉದ್ಯೋಗಾತಿಯಲ್ಲಿ ಏನು ಹಣವನ್ನು ಬಿಡುಗಡೆ ಮಾಡಲಿಲ್ಲ ಕಳೆದ ಐದು ತಿಂಗಳಿಂದ ಅದ್ರದ ಪ್ರತಿಭಟನೆ ಮಾಡಿದ್ದಾರೆ ಇದು ಬರೀ ಜನರ ದಿಕ್ಕನ್ನು ತಪ್ಪಿಸುವಂಥ ಒಂದು ಕೆಲಸವನ್ನು ಬಿ ಜೆ ಅವರ ಒಳ ಜಗಳಗಳು ಅವರ ಪಕ್ಷದ ಆಂತರಿಕ ಕಟ್ಟ ಕಚ್ಚಾಂಧವನ್ನು ಮುಚ್ಚಿ ಹಾಕಲಿಕ್ಕೆ ಜನರ ದಿಕ್ಕನ್ನು ತಪ್ಪಿಸ್ಲಿಕ್ಕೆ ಇದನ್ನು ನಾಮಬಾಜಿ ಮಾಡ್ತಾ ಇದೆ ಅನ್ನೋದಕ್ಕಾಗಿ ಯಾಕಂದರೆ ಬಿ ಜೆ ಪಿಯ ಕಾರ್ಯಕರ್ತರೇ ಬೇಸಕ್ಕೆ ಹೋಗಿದ್ದಾರೆ ಅವರ ಆಂತರಿಕ ಕಚ್ಚಾಂತ ಅವರ ದಿಕ್ಕನ್ನು ತಪ್ಪಿಸ್ಲಿಕ್ಕೆ ಅವರು ಹೋದಲ್ಲಿ ಬಂದಲ್ಲಿ ಬಿ ಜೆ ಪಿ ಕಾರ್ಯಕರ್ತರು ಬಿ ಜೆ ಪಿ ಬೈತಾ ಇದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆಯ ಗ್ರಾಮ ಸಭೆಗಳಲ್ಲಿ ತುಳು ಭಾಷೆ ಬಳಸಬೇಕಿಲ್ಲ ಅಂತ ಆದೇಶ ಮಾಡಿದ್ದಾರೆ ಅಲ್ಲಿ ಸಿ ಯು ತುಳು ಗ್ರಾಮ ಸಭೆ ಆದರೆ ಸ್ಥಳೀಯ ಭಾಷೆ ಬಳಸಬೇಕಿಲ್ಲ ಅಂತ ಅದರ ಬಗ್ಗೆ ಸದಾನಂದರು ಕೂಡ ವಿವಾದ ವ್ಯಕ್ತಪಡಿಸಿದ್ದಾರೆ ದೊಡ್ಡ ಸಂಸ್ಕೃತಿಗಳು ವ್ಯಕ್ತಪಡಿಸಿದ್ದಾರೆ ಸ್ಥಳೀಯ ಭಾಷೆ ಯಾಕೆ ಅವಕಾಶ ಇಲ್ಲ